ಯಾವಾಗ ಕಾಂತಾರ ಹುಟ್ಟ ಬಂದದೋ ನಿನ್ನಾಮ ಊರೆಲ್ಲ ಕಾಡುಗದ್ದದೆ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಕಾಂತಾರ ಸಿನಿಮಾ ನಾಳೆ ಬೆಳಗ್ಗೆ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಸೊ ಅದಕ್ಕೂ ಮುಂಚೆ ಇವತ್ತು ತಾರೀಕು ಒಂದನೇ ತಾರೀಕು. ಸೊ ಹಾಗಾಗಿ ಗಾಂಧಿನಗರದಲ್ಲಿ ಒಂದು ಕ್ರೇಜ್ ಅಂತೂ ಸೃಷ್ಟಿ ಆಗುತ್ತೆ ಯಾವುದೇ ಹೊಸ ಸಿನಿಮಾಗಳು ರಿಲೀಸ್ ಆದಾಗ. ಅದರಲ್ಲೂ ಕಾಂತಾರ ರಿಲೀಸ್ ಆಗ್ತಾ ಇದೆ ಅಂತಂದ್ರೆ ನೋಡೋಣ, ಹಿಂದೆ ನೋಡ್ತಾ ಇದ್ರೆ ಆಲ್ರೆಡಿ ಒಂದು ಕಟ್ಔಟ್ ಬೀಳಕ್ಕೆ ರೆಡಿ ಆಗ್ತಾ ಇದೆ, ಅರ್ಧ ಕಟ್ಔಟ್ ಮಾಡಿದ್ದಾರೆ. ಸೊ ಬ್ಯಾಲೆನ್ಸ್ ಇದೆ. ಸೊ ಇವತ್ತು ನಾನು ಆ, ಸಂತೋಷ್ ಥಿಯೇಟರ್ನಲ್ಲಿ ಇದ್ದೀನಿ. ಸೊ ಇಲ್ಲಿ ಒಬ್ಬ ಸ್ಟಾಫ್ ಕೂಡ ಇದೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ ಹೆಂಗಿತ್ತು ಹೋದ್ ಸರಿ ಕ್ರೇಜ್ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ಹೋದ ಸರಿ ಮಾರ್ನಿಂಗ್ ಶೋ.
ಅಲ್ಲ, ಇನ್ನು ಪ್ರಶ್ನೆನೇ ಕೇಳಿಲ್ಲ, ಆಗಲೇ ಶುರು ಮಾಡ್ಬಿಟ್ರಿ.
ಹ್ಞೂ ಹೇಳಿ ಸರ್. ಹ್ಞೂ
ಓಕೆ, ಕೇಳ್ತೀನಿ. ಸೊ ಇವಾಗ ಚಾಪ್ಟರ್ ಒನ್ ಶುರು ಆಗ್ತಾ ಇದೆ. ಸೊ ಹಿಂದೆ ಕಾಂತಾರ ಅಂತ ಬಂದಾಗ ಆ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟ್ರ ಮಟ್ಟಿಗೆ ಇರ್ಲಿಲ್ಲ, ಬಂದು ನೋಡಿದ್ರು ಆಮೇಲೆ ಹೋಗಿದ್ ನೆಕ್ಸ್ಟ್ ಲೆವೆಲ್ ಹೋಯ್ತು. ಸೊ ಇದೇ ಚಿತ್ರಮಂದಿರದಲ್ಲಿ ಐವತ್ತು ದಿನ ಪೂರೈಸಿದ್ದು ಕಾಂತಾರ ಸಿನಿಮಾ.
ಹೌದೌದು ಹೌದೌದು
ಅವಾಗ ಫಸ್ಟ್ ಡೇ ಹೆಂಗಿತ್ತು sir?
First morning show collection ಕಮ್ಮಿ ಇದೆ ಸರ್. ಮ್ಯಾಟಿಂದ ಶುರುವಾಗಿದ್ದು ಐವತ್ತು ದಿನಗಂಟ್ಲು ಒಳ್ಳೆ ಕಲೆಕ್ಷನ್. ಇದು ಕಾಂತಾರ ಪಾರ್ಟ್ ಟೂ ಬಂದು ಈಗ ಪಾರ್ಟ್ ಒನ್ ಬರ್ತಾ ಇದೆ. ಇದು ಅದಕ್ಕಿಂತ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ತುಂಬ ನಿರೀಕ್ಷೆಯಲ್ಲಿದ್ದೀವಿ ನಾವು. ಹ್ಞೂ
ಸರ್, ಈಗ ಥಿಯೇಟರ್ಗಳಲ್ಲಿ ಬರ್ತಾ ಇರೋ ಒಂದಷ್ಟು ಸಿನಿಮಾಗಳು ಬರ್ತಾ ಇದೆ, ಬಟ್ ಅಂತ ಮಟ್ಟಿಗೆ ಕಲೆಕ್ಷನ್ ಆಗ್ತಾ ಇಲ್ಲ. ಸೊ ಹಂಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳು ಬರಬೇಕು, ಸ್ಟಾರ್ಸ್ಗಳ ಸಿನಿಮಾ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಸೊ ಈ ವರ್ಷದಲ್ಲಿ ನಿಮಗೆ ಆದಂತ ಯಾವ ಸಿನಿಮಾದಲ್ಲಿ ಜಾಸ್ತಿ ಕಲೆಕ್ಷನ್ ನೋಡಿದ್ರ?
ಸೂಪ್ರಮ್ ಶೋ ಸರ್, ಅದಾಯಿತು ಸೂಪ್ರಮ್ ಶೋ.
ಅದಾಯ್ತಾ?
ನೆಕ್ಸ್ಟು ಅದೇ ಹೇಳ್ದಾಗ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಓಡಿದ್ದು. ಇದಾದಮೇಲೆ ಕಾಂತಾರ ಇವ್ರದ್ದೇ ಮಂಗಳೂರು Rishab Shetty ಅವ್ರು ಬರ್ತಾ ಇದೆ. ಇದು ಇನ್ನೂ ಅದಕ್ಕಿಂತ ಚೆನ್ನಾಗಿ ಹೆಸರು ಮಾಡುತ್ತೆ ಅಂತ ತುಂಬ ಅಂದ್ಕೊಂಡಿದ್ದೀವಿ, ಸಕ್ಸಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹ್ಞೂ
ಈಗ ಫಸ್ಟ್ ಐವತ್ತು ದಿನ ಏನ್ ಓಡ್ತಲ್ಲ, ಸೊ ಆ ಟೈಮಲ್ಲಿ ಟೀಮ್ ಅವರೆಲ್ಲ ಬಂದಿದ್ದು, ಸೆಲೆಬ್ರೇಟ್ ಮಾಡಿದ್ದು ಅವೆಲ್ಲ.
ಹೌದು ಸರ್, ಒಳ್ಳೆ ಸೆಲೆಬ್ರೇಟ್ ಮಾಡಿದ್ರು ಸರ್. ಟೀಮಲ್ಲಿ ಬಂದು ವಿಲಿಯೋಶಿಗೆ ಡ್ಯಾನ್ಸ್ ಮಾಡಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಮಾನುಷ ಕಲೆಕ್ಷನ್ ಇರಲಿಲ್ಲ, ಮ್ಯಾಟಿಂದ ಶುರುವಾಗಿದ್ದ ಕಲೆಕ್ಷನ್ ಐವತ್ತು ದಿನ ಗಂಟಲು ಒಳ್ಳೆ ಕಲೆಕ್ಷನ್. ಆಮೇಲೆ ತಿರ್ಗಾನು ಐವತ್ತು ದಿನ ಆದಮೇಲೂ ಎಲ್ಲ ಥಿಯೇಟ್ರಲ್ಲೂ ಒಂದೊಂದು ಶೋ ಎರಡು ಶೋ ಹಾಕೊಂಡು ಓಡಿಸಿದ್ರು. ಹ್ಞೂ ಆ ಆ ನಿತ್ಯ ಆವಾಗಲೇ ಆ ಕ್ರೇಜ್ ಇತ್ತು. ಎರಡನೇ ಕ್ಲಾಸ್ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ತುಂಬ ಅಂದ್ಕೊಂಡಿದ್ದೀನಿ.
ಸರ್, ಈಗ ಫಸ್ಟ್ ಆ ಸಿನಿಮಾ ಬಂದಾಗ ಬರೀ ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಆಯ್ತು, ಅದಾದ್ಮೇಲೆ ಬೇರೆ ಬೇರೆ ಭಾಗದಲ್ಲೆಲ್ಲ ರಿಲೀಸ್ ಆಯ್ತು.
ಹೌದು
ಸೊ ಇದು ರಿಲೀಸೇ ಆಲ್ಮೋಸ್ಟ್ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ.
ಹೌದು
ಸೊ ಹಂಗಾಗಿ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ, ಎಷ್ಟು ಖುಷಿ ಆಗ್ತಾ ಇದೆ? ನೀವು ಕೂಡ ಒಬ್ಬ ಥಿಯೇಟರ್ನ ಪಾರ್ಟ್ ಆಗಿ.
ನಾವು ಹೌದೌದು ನಾವು ತುಂಬ ಖುಷಿ ಪಡ್ತಾ ಇದ್ದೀವಿ. ಯಾಕೆಂದರೆ ಈಗ ಪ್ಯಾನ್ ಇಂಡಿಯಾ ಮಾಡಿದ್ದಾರೆ, ಅವಾಗ ಬಂದಾದಮೇಲೆ ಪ್ಯಾನ್ ಇಂಡಿಯಾ ಮಾಡಿದ್ರು, ಈಗ ಸಕ್ಸಸ್ ಆದಮೇಲೆ ಪ್ಯಾನ್ ಇಂಡಿಯಾ ಮಾಡಿದ್ರು, ಇವಾಗ ಸ್ಟಾರ್ಟಿಂಗೇ ಪ್ಯಾನ್ ಇಂಡಿಯಾ ಮಾಡಿದ್ದಾರೆ. Success hundred percent success
so Shettar ಬಗ್ಗೆ ಏನ್ ಹೇಳ್ತಾರೆ?
sir.
Rishab.
ಶೆಟ್ರು ಬಿಡಿ ಸರ್, ಅವರು ನಮ್ಮ ಇದಕ್ಕಿಂತ ಮುಂಚೆ ಇನ್ನೊಂದು ಪಿಕ್ಚರ್ ಮಾಡಿದ್ರು ಸಂತೋಷಲ್ಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ, ಅದು ಇನ್ನೂ ಸೂಪರಾಗಿ ಕಲೆಕ್ಷನ್ ಬಂತು. ಆ ಟೈಮಲ್ಲಿ ಅವ್ರ ಡೈರೆಕ್ಷನ್ ಬಗ್ಗೆ ಯಾರು ಮಾತಾಡೋಂಗಿಲ್ಲ ಬಿಡಿ ಸರ್.
ಸೊ ಫಸ್ಟ್ ಈ ಸಿನಿಮಾ ನಿಮಗೆ ಫಸ್ಟ್ ಕಾಂತಾರ ನೋಡಿದಾಗ ಹೆಂಗ್ ಅನಿಸ್ತು?
ಫಸ್ಟ್ ಸೂಪರ್ ನಾವು ನೋಡ್ಕೊಂಡು ಬಂದಾಗಲೇ ಅಂದ್ಕೊಂಡೆ ನಾನು, ಆ ದೈವಶಕ್ತಿ ಇದೆಯಲ್ವಾ, ದೈವಶಕ್ತಿನೇ ಅವ್ರನ್ನ ಇದನ್ನ ಡಿಫ್ರೆಂಟಾಗಿ ಮಾಡಿರೋದು ಸರ್.
ಓಕೆ, ಈ ಸಿನಿಮಾದಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು?
ನಾವು ತುಂಬ ಎಸೆಪ್ಟ್ ನೋಡಿದ್ದೀವಿ ಸರ್. ಕಾಂತಾರ ಕಾಂತಾರ ಅಂತ ನಾವು ಅಲ್ಲೇ ಒಂದು ತಿಂಗಳಿಂದ ಇದಾಕೊಂಡು ಕೂತಿದ್ದೀವಿ, ಬ್ಯಾನರ್ ಹಾಕೊಂಡು ಹಾಕುತ್ತಿದ್ದೀವಿ, ಪೋಸ್ಟರ್ ಹಾಕೊಂಡು ಕೂತಿದ್ದೀವಿ. ನಾವು ಇದು ತುಂಬ ನಿರೀಕ್ಷೆಯಲ್ಲಿದ್ದೀವಿ.
ಓಕೆ, ಈಗ ನಾಳೆ First Day First Show ಒಂದು ಹತ್ತುವರೆಗೆ ಶುರು ಆಗ್ತದೆ, ಆರೂವರೆಗೆ ಶುರು ಆಗ್ತದೆ.
ಹತ್ತು ಇಲ್ಲ ಸರ್, ಆರೂವರೆ ಐದು ಶೋ ಇದೆ.
ಓಕೆ, ಆರೂವರೆಗೆ ಶುರು ಆಗುತ್ತೆ. ಹಂಗೆ ಜನಗಳು ಕೂಡ ಸಿಕ್ಕಾಪಟ್ಟೆ ಬರ್ತಾರೆ. ನಾಳೆ ಹಬ್ಬ ಬೇರೆ ಇರೋದ್ರಿಂದ ಒಂದು ಸಿನಿಮಾ ನೋಡ್ಬಿಡೋಣಪ್ಪ ಹಬ್ಬ ಅಂತ ಬರ್ತಾರೆ.
ಹ್ಞೂ, ಹಬ್ಬನೂ ಇದೆ, ಗಾಂಧಿ ಜಯಂತಿನೂ ಇದೆ.
ಕರೆಕ್ಟ್.
ಹ್ಞೂ,
ಹಂಗಾಗಿ ಇಲ್ಲಿ ಒಂದು ವ್ಯವಸ್ಥೆಗಳೆಲ್ಲ ಹೆಂಗ್ ಮಾಡ್ಕೊಂಡಿದ್ದೀರಾ?
ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ ಸರ್. ನಮ್ಮದೇನು ಸಮಸ್ಯೆ ಎಲ್ಲ ಫುಲ್ ಫುಲ್ ಸೂಪರಾಗಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ ನಾವು. ಹ್ಞೂ,
ಸೊ ಬೇರೆ ಏನಾದರೂ ಅಚಾತುರ್ಯ ಅದು ಇದು ನಡೆಯೋದು?
ಏ ಅಂಥದ್ದೇನಿಲ್ಲ ಸರ್. ಇದು ಫ್ಯಾಮಿಲಿ ಪಿಕ್ಚರಿಂದ ಅಂಥದ್ದೇನು ಸಮಸ್ಯೆನೇ ಇಲ್ಲ. ಶೋ ಟೈಮ್ ಬರ್ತಾರೆ, ಶೋ ಟೈಮ್ ಜನ ಹೋಗ್ತಾರೆ.
ನಾಳೆ ಟೀಮ್ ಅವ್ರು ಏನಾದರೂ ಬರೋ ಚಾನ್ಸಸ್ ಇದೆಯಾ?
ಸೊ ಅದು ನಮ್ಗೆ ಗೊತ್ತಿಲ್ಲ, ಹೌದು, ಅವ್ರ ಮೇಲೆ ಡಿಪೆಂಡು, ಹ್ಞೂ, ಡೈರೆಕ್ಟ್ರು ಪ್ರೊಡ್ಯೂಸರ್ ಮೇಲೆ ಡಿಫೆನ್ಸ್ ಇದೆ. ಹೌದು, ಐದು ಶೋ ಸರ್, ಆರೂವರೆ, ಹತ್ತುವರೆ, ಒಂದೂವರೆ, ನಾಲ್ಕೂವರೆ, ಏಳುವರೆ, ತಿರ್ಗಿ ರಾತ್ರಿ ಹತ್ತು ಮುಕ್ಕಾಲು.
ಟೋಟಲ್ ಎಷ್ಟು ಇದೆ? ಐದು ಶೋ. ಅಂದ್ರೆ ಈಗ ಈ ಮಧ್ಯದಲ್ಲಿ ಕೆಲವೊಂದು ಈಗ ಓಜಿನೂ ಕೂಡ ಒಂದಷ್ಟು ನಡೀತಾ ಇದೆ. ಸೊ ಅದು ಬೇರೆ ಕಡೆ ಬೇರೆ ಬೇರೆ ಏನೋ ಈಗ ಏನೇ ಇದ್ರು ಅವೆಲ್ಲ ಖಾಲಿ ಮಾಡಿಸಿ ಎಲ್ಲ ಕಡೆ ಕಾಂತಾರನೇ ಫಿಲ್ ಆಗುವ ಚಾನ್ಸಸ್ ಇದೆಯಾ?
ಇಲ್ಲೆಲ್ಲ ಇಲ್ಲಿ ಮಾಮೂಲಿ ಓಜಿ ಇದೆ, ಬೇರೆ ಕಡೆ ಹೆಂಗೂ ಗೊತ್ತಿಲ್ಲ ಸರ್. ಬೇರೆ ಔಟ್ ಆಫ್ ಸ್ಟೇಟಲ್ಲಿ ನನಗೆ ಗೊತ್ತಿಲ್ಲ.
ಬೇರೆ ಬೇರೆ ಲ್ಯಾಂಗ್ವೇಜ್ ಎಲ್ಲೆಲ್ಲಿ ಬರುತ್ತೆ ಸರ್?
ಇಲ್ಲಿ ಒಂದು ಬಂದು ತ್ರಿವೇಣಿ ಬಂದು ತೆಲುಗು ಇದೆ, ಅನುಪಮ ಬಂದು ಹಿಂದಿ ಇದೆ, ಇದು ಕನ್ನಡ.
ಇದು ಕನ್ನಡ ಕಂಪ್ಲೀಟ್ ಐದು ಶೋನು Kannada.
ಐದು ಶೋನು ಕನ್ನಡ, ನಮ್ಮದು main theatre full main Kannada.
Okay sir, thank you thank you ಮಾತಾಡ್ತೀನಿ.
Thanks.
ಎಸ್ ಸರ್, ನೋಡಿದ್ರಲ್ಲ ಕಾಂತಾರ ಎಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಮಾಡ್ಕೊಂಡಿದೆ ಅಂತ. ಆ್ಯಂಡ್ ಬೆಳಗ್ಗೆ ಆರು ಗಂಟೆಗೆ ಶೋ ಸ್ಟಾರ್ಟ್ ಆಗೋದ್ರಿಂದ ನಾಳೆ ಗಾಂಧಿ ಜಯಂತಿನೂ ಇದೆ, ಹಬ್ಬನೂ ಇರೋದ್ರಿಂದ ಇದು ನೆಕ್ಸ್ಟ್ ಲೆವೆಲ್ ಕ್ರೌಡ್ ಆಗುವಂಥ ಚಾನ್ಸಸ್ ಇದೆ. ಸೊ ಆರು ಗಂಟೆಯಿಂದ ಕಂಪ್ಲೀಟ್ ಐದು ಶೋನು ಮಾಡೋದ್ರಿಂದ ಐದು ಶೋನು ಭರ್ತಿ ಆಗುವಂಥ ಚಾನ್ಸಸ್ ಇರೋದ್ರಿಂದ ಸುತ್ತಮುತ್ತಲು ಏನೇನೆಲ್ಲ ಒಂದಷ್ಟು ಮುಂಜಾಗ್ರತೆ ಕ್ರಮವನ್ನು ಮಾಡ್ಕೋಬೇಕು ಅವೆಲ್ಲ ಮಾಡ್ಕೊಂಡಿದ್ದೀನಿ ಅನ್ನೋದು ಮಾತನ್ನ ಕೂಡ ಹೇಳ್ತಾ ಇದ್ರು. ಸೊ ಈ ಹಿಂದಿನ ಹಿಂದೆ ಬಂದಂಥ ಕಾಂತಾರಕ್ಕೂ ಇದಕ್ಕೂ ಅಜಗಜಾಂತರ ಒಂದಷ್ಟು ಎಕ್ಸ್ಪೆಕ್ಟೇಷನ್, ಅವಾಗ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇದ್ರು ಆ ಸಿನಿಮಾ ನೋಡಿದ್ಮೇಲೆ ಆ ಎಕ್ಸ್ಪೆಕ್ಟೇಷನ್ ಹೈ ಲೆವೆಲ್ಲೇ ಆಗೋಗಿದೆ. ಸೊ ಹಾಗಾಗಿ ಈಗ ಸಂತೋಷ್ ಥಿಯೇಟರ್ನಲ್ಲಿ ವಿಸಿಟ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಬೇರೆ ಬೇರೆ ಥಿಯೇಟರ್ಗೂ ಕೂಡ ಹೋಗ್ತೀನಿ. ಅಲ್ಲಿನ ವಾತಾವರಣ ಹೆಂಗಿದೆ ಅನ್ನೋದನ್ನ ನನಗೆ ಸಂಪೂರ್ಣದ ಚಿತ್ರಣ ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫಿಲ್ಮ್ ಬಿಟ್ನ ನೋಡ್ತಾ ಹೋಗಿ.